ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯಾರು? ಬಹುಶಃ ಯಾರೂ ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ರಾಂತಿಕಾರಕ ಹೆಜ್ಜೆಯನ್ನು ಮುಂದಿಡಲಿಕ್ಕೆ ರೆಡಿಯಾಗಿದೆ. ಬಹುಶಃ ಇಡೀ ರಾಜ್ಯದಲ್ಲೇ ಒಂದು ಸಂಚಲನ ಸೃಷ್ಟಿಯಾಗುವಂತಹ ನಿಚ್ಚಳ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿ ನೋಡಿ ಎಲ್ಲ ಕ್ಷೇತ್ರ ಅನೌನ್ಸ್ ಮಾಡಿದ್ದಾರೆ, ಒಂದನ್ನೂ ಬಿಟ್ಟಿಲ್ಲ. ಆದರೆ ಚಿತ್ರದುರ್ಗ ಮಾತ್ರ ಬಾಕಿ ಉಳಿಸ್ಕೊಂಡಿದ್ದಾರೆ. ಯಾವ್ದ್ಯಾವ್ದೋ ಕಾಂಪ್ಲಿಕೇಶನ್ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಬೆಳಗಾವಿ ಬಹುಶಃ ಅಷ್ಟು ಸುಲಭವಾಗಿ ಕ್ಲಿಯರ್ ಆಗಲ್ಲ ಅಂದ್ಕೊಂಡಿದ್ವಿ ಜಗದೀಶ್ ಶೆಟ್ಟರಿಗೆ. ಬಟ್ ಅದನ್ನ ಬಹಳ ಸುಲಭವಾಗಿ ಮಾಡಿಬಿಟ್ರು. ನಿನ್ನೆ ನಿನ್ನೆ ಎಲ್ಲವನ್ನೂ ಅನೌನ್ಸ್ ಮಾಡಿದ್ರು ಅವರು. ಬೆಳಗಾವಿ ಮಾಡಿದ್ರು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಮಾಡಿದ್ರು, ರಾಯಚೂರು ಮಾಡಿದ್ರು, ಕಡೆಗೆ ಚಿಕ್ಕಬಳ್ಳಾಪುರ ಬಹಳ ದೊಡ್ಡ ತಲೆನೋವಾಗುತ್ತೆ ಅಂತ ಅನ್ಕೊಂಡಿದ್ವಿ. ಅಲ್ಲಿ ಒಂದ್ ಕಡೆ ವಿಶ್ವನಾಥ್, ಇನ್ನೊಂದ್ ಕಡೆ ಡಾಕ್ಟರ್ ಕೆ ಸುಧಾಕರ್, ದೊಡ್ಡ ಜಿದ್ದಾಜಿದ್ದಿ ನಡೀತಾ ಇತ್ತು. ಅದನ್ನು ಅನೌನ್ಸ್ ಮಾಡಿಬಿಟ್ರು ಡಾಕ್ಟರ್ ಕೆ ಸುಧಾಕರ್ಗೆ. ಆದರೆ ಚಿತ್ರದುರ್ಗ ಮಾತ್ರ ಯಾಕೆ ಅನೌನ್ಸ್ ಮಾಡಿಲ್ಲ ಅಂದರೆ ಅಲ್ಲಿ ಬಹುಶಃ ಯಾರೂ ಕೂಡ ಇನ್ನೂ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಕ್ಕಿಲ್ಲ. ಅಂತಹ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ನೋಡಿ, ಅಲ್ಲಿ ಹಾಲಿ ಸಂಸದ ನಾರಾಯಣ ಸ್ವಾಮಿ ಅವರಿಗಂತೂ ಟಿಕೆಟ್ ಇಲ್ಲ, ಅದು ಡಿಸೈಡ್ ಆಗೋಗ್ಬಿಟ್ಟಿದೆ. ಅದರಲ್ಲಿ ನಿಮಗೆ ಯಾವುದೇ ಅನುಮಾನ ಬೇಡ. ನಾರಾಯಣ ಸ್ವಾಮಿ ಅವರು ಈಗ ಪೈಪೋಟಿಯಲ್ಲೇ ಇಲ್ಲ, ರೂಲ್ಡ್ ಔಟ್. ಅವರು ರಾಜ್ಯ ರಾಜಕಾರಣಕ್ಕೆ ಬರೋದು ಅಂತ ತೀರ್ಮಾನ ಆಗೋಗ್ಬಿಟ್ಟಿದೆ, ನಂಬರ್ ಒನ್. ನಂಬರ್ ಟು, ಇದ್ದ ಹೆಸರುಗಳು ಯಾವ್ದ್ಯಾವುದು ಚರ್ಚೆಯಲ್ಲಿದ್ದದ್ದು? ಗೋವಿಂದ ಕಾರಜೋಳ, ಜನಾರ್ದನ ಸ್ವಾಮಿ ಹಾಗೂ ರಘುಚಂದನ್. ರಘುಚಂದನ್ ಯಾರು ಅಂದರೆ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪನವರ ಪುತ್ರ. ಅಂದರೆ ಹೊಸ ಮುಖಕ್ಕೆ ಅವಕಾಶ ಕೊಡೋದಾದರೆ ರಘುಚಂದನ್ ಅವ್ರಿಗೆ ಕೊಡಬೇಕು ಅನ್ನೋದಿತ್ತು. ಅವ್ರ ತಂದೆಯವರು ಬಹಳ ಪ್ರೆಷರ್ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ರಘುಚಂದನ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನನಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ನಾನು ರೆಬೆಲ್ ಆಗ್ತೀನಿ ಅಂತ. ಅವರ ಸಮುದಾಯದ ಶ್ರೀಗಳು, ಅವರು ಭೋವಿ ಸಮುದಾಯಕ್ಕೆ ಸೇರ್ತಾರೆ. ಭೋವಿ ಸಮುದಾಯದ ಶ್ರೀಗಳು ಕೂಡ ಒಂದು ರೀತಿ ಬೆದರಿಕೆಯ ರೀತಿಯಲ್ಲೇ ಮಾತನಾಡಿದರು. ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಾವು ಸುಮ್ಮನಿರಲ್ಲ ಅನ್ನೋ ರೀತಿಯ ಮೆಸೇಜನ್ನೇ ಕನ್ವೆ ಮಾಡಿದರು. ಅಷ್ಟರ ಮಟ್ಟಿಗೆ ಪ್ರೆಷರ್ ಟ್ಯಾಕ್ಟಿಕ್ ರಘುಚಂದನ್ ಕಡೆಯಿಂದ ಆಗ್ತಾ ಇತ್ತು. ಇನ್ನೊಂದು ಕಡೆ ಗೋವಿಂದ ಕಾರಜೋಳ ಪರವಾಗಿ ಯಡಿಯೂರಪ್ಪನವ್ರು ಬ್ಯಾಟಿಂಗ್ ಮಾಡ್ತಾಯಿದ್ರು. ಯಡಿಯೂರಪ್ಪನವ್ರು ಈಗಲೂ ಹೇಳಿರೋದು, ಗೋವಿಂದ ಕಾರಜೋಳ ಅವ್ರಿಗೆ ಕೊಡಿ, ಹೈಕಮಾಂಡ್ನ ಡಿಸಿಷನ್ ರೀತಿಯಲ್ಲಿ ಬೇರೆ ಯಾರಿಗಾದರೂ ಕೊಡೋದಾದರೆ ನನ್ನ ಆಕ್ಷೇಪ ಇಲ್ಲ, ಆದರೆ ನನಗೆ ಕೇಳೋದಾದರೆ ಗೋವಿಂದ ಕಾರಜೋಳ ಅವ್ರಿಗೆ ಕೊಡಿ ಅನ್ನುವಂಥದ್ದನ್ನು ಯಡಿಯೂರಪ್ಪನವ್ರು ಹೇಳಿದರು. ಇನ್ ಬಿಟ್ವೀನ್ ಜನಾರ್ದನ್ ಸ್ವಾಮಿಯವರು ಪ್ರಯತ್ನ ಮಾಡ್ತಾಯಿದ್ರು. ಜನಾರ್ದನ್ ಸ್ವಾಮಿಯವರು ನಿಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಒಂಬತ್ತರಲ್ಲಿ ಬಿ ಜೆ ಪಿಯಿಂದ ಇದೇ ಚಿತ್ರದುರ್ಗದಲ್ಲೇ ಗೆದ್ದಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋತರು, ಬಿ ಎನ್ ಚಂದ್ರಪ್ಪನವರಿದ್ದರು. ಈಗ ಯಾರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದಾರಲ್ಲ ಬಿ ಎನ್ ಚಂದ್ರಪ್ಪ ಅವರೇ ಇದ್ದರೆ ಸೋತರು. ಈಗ ಅವರು ಮತ್ತೆ ಪ್ರಯತ್ನ ಮಾಡಿದರು, ಬಟ್ ಅವರ ಹೆಸರು ಕೂಡ ರೂಲ್ಡ್ ಔಟ್. ಈಗ ಚರ್ಚೆ ಇದ್ದದ್ದು ಮುನ್ನೆಲೆಯಲ್ಲಿ ಕಾರಜೋಳ ಆ್ಯಂಡ್ ರಘುಚಂದನ್. ಆದರೆ ಅಚ್ಚರಿಯ ರೀತಿಯಲ್ಲಿ, ಒಂದು ರೀತಿ ಅನ್ಎಕ್ಸ್ಪೆಕ್ಟೆಡ್ ಅನ್ನುವ ರೀತಿಯಲ್ಲಿ, ಆದರೆ ನಾನು ಸ್ಟೋರಿ ಮಾಡಿದ್ದೆ, ನೀವು ತೆಗೆದು ನೋಡಿ, ಒಂದು ತಿಂಗಳ ಹಿಂದೆ ನಾನೊಂದು ಸ್ಟೋರಿ ಮಾಡಿದ್ದೆ, ಇಂಥದ್ದೊಂದು ಕ್ರಾಂತಿಕಾರಕ ಹೆಜ್ಜೆಯನ್ನು ಬಿ ಜೆ ಪಿ ಇಡುವಂಥ ಸಾಧ್ಯತೆ ಇದೆ ಅಂತ ನಾ ಬಹಳ ಸ್ಪಷ್ಟವಾಗಿ ನಿಮಗೆ ಹೇಳಿದ್ದೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ನಾನು ಕಂಪ್ಲೀಟ್ ಡೀಟೇಲಾಗಿ ಆ ಸ್ಟೋರಿ ಮಾಡಿದ್ದೀನಿ. ಯಾರು ಯಾರು ಅಂದರೆ ಬೇರೆ ಯಾರೂ ಅಲ್ಲ ನೋಡಿ, ನಿಮಗೆ ಮೊದಲೇ ಹೇಳ್ಬಿಡ್ತೀನಿ, ಚಿತ್ರದುರ್ಗ ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ. ಅಲ್ಲಿ ಒತ್ತಾಯ ಇದ್ದಿದ್ದೇನೆಂದರೆ ಮಾದಿಗ ಸಮುದಾಯ, ಅಂದರೆ ದಲಿತ ಸಮುದಾಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಎಡಗೈ ಸಮುದಾಯದವರು, ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಡ ಇತ್ತು. ಈವನ್ ನಾರಾಯಣ ಸ್ವಾಮಿ ಅವರು ಹಾಲಿ ಸಂಸದರು ಕೂಡ ನನಗೆ ಬೇಡ, ಆದರೆ ಲೆಫ್ಟ್ ಅವರಿಗೆ ಯಾರಿಗಾದರೂ ಕೊಡಿ ಅನ್ನೋದನ್ನು ಹೇಳಿದರು. ಈ ಹಿನ್ನೆಲೆಯಲ್ಲಿ ಯಾರು ಹಾಗಾದರೆ? ಕಾರಜೋಳ ಅವರು ಕೂಡ ಅದೇ ಸಮುದಾಯ, ಹೀಗಾಗಿ ಅವರ ಹೆಸರು ಮುನ್ನೆಲೆಯಲ್ಲಿತ್ತು. ಆದರೆ ರಘುಚಂದನ್ ಬೋವಿ ಸಮುದಾಯ ಅಂತಲೇ ಹೇಳಿದೆ, ಹೀಗಾಗಿ ಅವರಿಗೆ ಸಾಧ್ಯತೆಗಳು ಕಮ್ಮಿ ಅನ್ನುವ ಹಾಗೆ ಕಾಣಿಸ್ತಾ ಇತ್ತು. ಆದರೆ ಈ ಎಲ್ಲ ಹೆಸರುಗಳನ್ನ ಬಿಟ್ಟು ಈಗ ಇಡೀ ರಾಜ್ಯಕ್ಕೆ ಒಂದು ಕ್ರಾಂತಿಕಾರಕ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಲಿಕ್ಕೆ ಬಿಜೆಪಿ ರೆಡಿಯಾಗಿದೆ. ಯಾರು ಈ ಮಾದಾರ ಚೆನ್ನಯ್ಯ ಶ್ರೀಗಳು? ನೋಡಿ, ಚಿತ್ರದುರ್ಗದ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ. ಇವ್ರ ಬಗ್ಗೆ ನೀವು ಕೇಳಿರ್ಬೋದು, ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇವ್ರ ಹೆಸರು ಕೇಳಿ ಬಂದಿತ್ತು, ಇವ್ರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಡಗಳು ಕೇಳಿ ಬಂದಿತ್ತು. ನಾ ಏನು ಹೇಳಿದ್ನಲ್ಲ, ಎಡಗೈ ಸಮುದಾಯ, ಆ ಸಮುದಾಯವನ್ನು ಪ್ರತಿನಿಧಿಸುವ ಸ್ವಾಮೀಜಿಯವರು, ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ನೋಡಿ, ಕೋಲಾರ ಈಗಾಗಲೇ ಜೆ ಡಿ ಎಸ್ಗೆ ಬಿಟ್ಕೊಟ್ಟಿದ್ದಾರೆ. ಹೀಗಾಗಿ ಸಹಜವಾಗಿ ಒಂದು ಸಂದೇಶವನ್ನು ರವಾನೆ ಮಾಡುವ ದೃಷ್ಟಿಯಿಂದ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸಲಿಕ್ಕೆ ಬಿ ಜೆ ಪಿ ಸಿದ್ಧವಾಗಿದೆ. ನೋಡಿ, ಅಮಿತ್ ಶಾ ಅವರೇ ಒಂದು ಇಂಟ್ರೆಸ್ಟ್ ತಗೊಂಡಿದ್ದಾರೆ, ಮತ್ತೆ ಸಂಘ ಪರಿವಾರದಿಂದ ಮೆಸೇಜ್ ಬಂದಿದೆ. ಅಮಿತ್ ಶಾ ಅವರು ಹೋಗಿ ಭೇಟಿಯಾಗಿದ್ರು, ನಿಮ್ಗೆ ನೆನಪಿರ್ಬೋದು. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೂ ಮೊದಲು ಅಮಿತ್ ಶಾ ಅವರು ಮಾದಾರ ಶ್ರೀಗಳ ಗುರುಪೀಠಕ್ಕೆ ಹೋಗಿ ಅವ್ರನ್ನ ಭೇಟಿಯಾಗಿ ಆಶೀರ್ವಾದ ತೆಗೆದುಕೊಂಡು ಬಂದಿದ್ರು. ಹೀಗಾಗಿ ಮಾದಾರ ಚೆನ್ನಯ್ಯ ಶ್ರೀಗಳ ಬಗ್ಗೆ ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅಮಿತ್ ಶಾ ಅವರು ಹೀಗಾಗಿ ಒಂದು ವಿಶೇಷವಾದ ಆಸಕ್ತಿ ವಹಿಸಿ ಅವರಿಗೆ ಕನ್ವಿನ್ಸ್ ಮಾಡಿ ಈಗ ಕಣಕ್ಕಿಳಿಸಲಿಕ್ಕೆ ರೆಡಿ ಮಾಡಿದ್ದಾರೆ. ನೋಡಿ, ಮೊಳಕಾಲ್ಮೂರು, ಚಳ್ಳಕೆರೆ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಶಿರಾ, ಪಾವಗಡ ಇವಿಷ್ಟು ಕೂಡ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂಥ ವಿಧಾನಸಭಾ ಕ್ಷೇತ್ರಗಳು. ಇದರಲ್ಲಿ ಶಿರಾ ಮತ್ತು ಪಾವಗಡ ಎರಡು ತುಮಕೂರಲ್ಲಿ ಬರುತ್ತೆ, ಈ ಕಡೆ ಬರುತ್ತೆ, ಮತ್ತು ಉಳಿದಿದ್ದೆಲ್ಲ ಚಿತ್ರದುರ್ಗ ಜಿಲ್ಲೆಯಲ್ಲೇ ಬರುವಂಥದ್ದು. ಈ ಎಲ್ಲ ಕ್ಷೇತ್ರಗಳಿಗೂ ಕೂಡ ಪ್ರಭಾವ, ಜೊತೆಗೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶ. ಅದೇ ಹಿನ್ನೆಲೆಯಲ್ಲಿ ಈಗ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸಲಿಕ್ಕೆ ಸಿದ್ಧತೆ ನಡೆದಿದೆ. ಮಾದಾರ ಚೆನ್ನಯ್ಯ ಶ್ರೀಗಳು ತಮ್ಮದೇ ಆದ ಪ್ರಭಾವ ಹೊಂದಿರುವಂಥವ್ರು. ಆರ್ ಎಸ್ ಎಸ್ನ ಮುಖ್ಯಸ್ಥರಾದಂಥ ಮೋಹನ್ ಭಾಗವತ್ ಸೇರಿದಂತೆ ಎಲ್ಲ ಪ್ರಮುಖ ನಾಯಕರು, ನಾನು ಹೇಳಿದ್ನಲ್ಲ ಅಮಿತ್ ಶಾ ಅವರು ಹೋಗಿದ್ದರು, ಎಲ್ಲ ರಾಜ್ಯದ ಎಲ್ಲ ಪ್ರಮುಖ ನಾಯಕರು ಇವರ ಗುರುಪೀಠಕ್ಕೆ ಹೋಗಿ ಶ್ರೀಗಳ ಆಶೀರ್ವಾದ ಪಡೆದು ಬಂದಿದ್ದಾರೆ. ಅಂತಹ ಪ್ರಭಾವ ಹೊಂದಿದ್ದಾರೆ ಅವರು. ಸಂಘ ಪರಿವಾರದ ನಿಕಟವಾದ ಸಂಪರ್ಕ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರನ್ನೇ ಕಣಕ್ಕಿಳಿಸುವ ಮೂಲಕ ಕಾಂಗ್ರೆಸ್ಗೆ ಒಂದು ಟಕ್ಕರ್ ಕೊಡಲಿಕ್ಕೆ ಈಗ ಬಿ ಜೆ ಪಿ ರೆಡಿಯಾಗಿದೆ. ಕಾಂಗ್ರೆಸ್ನ ಬಿ ಎನ್ ಚಂದ್ರಪ್ಪ ಕಳೆದ ಬಾರಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಸೋತಿದ್ರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದಿದ್ರು. ಈ ಬಾರಿ ಮತ್ತೊಮ್ಮೆ ಅವರು ಅದೃಷ್ಟ ಪರೀಕ್ಷೆಗೆ ಇಳಿದಿರುವ ಸಂದರ್ಭದಲ್ಲಿ ಬಹುಶಃ ಮಾದಾರ ಶ್ರೀಗಳ ಪ್ರಭಾವ ಖಂಡಿತವಾಗಿಯೂ ಕಾಂಗ್ರೆಸ್ಗೆ ದೊಡ್ಡ ಸವಾಲನ್ನ ತಂದೊಡ್ಡಲಿದೆ. ಇದು ಸಣ್ಣ ಜಿದ್ದಾಜಿದ್ದಿ ಆಗೋದಿಲ್ಲ. ಒಂದು ವೇಳೆ ಮಾದಾರ ಚೆನ್ನಯ್ಯ ಶ್ರೀಗಳು ಬಂದದ್ದೇ ಆದರೆ, ಅವ್ರ ಕಣಕ್ಕೆ ಇಳಿದದ್ದೇ ಆದರೆ, ಅವ್ರ ಕ್ಯಾಂಡಿಡೇಟ್ ಆಗಿದ್ದೇ ಆದರೆ ಬರೀ ಚಿತ್ರದುರ್ಗಕ್ಕೆ ಸೀಮಿತ ಆಗೋದಿಲ್ಲ, ಆ ಸಂದೇಶ ಇಡೀ ರಾಜ್ಯಕ್ಕೆ ಹೋಗುತ್ತೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಿಗೂ ಪ್ರಭಾವ ಬೀರುತ್ತೆ. ಹೇಗೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದಲಿತ ಸಮುದಾಯದ ಮತಗಳಿವೆ. ಅದರಲ್ಲೂ ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದ ಮತಗಳು ಇದ್ದೇ ಇವೆ. ಸೊ ಸಹಜವಾಗಿ ಅವರೆಲ್ಲರೂ ಕೂಡ ತಮ್ಮ ಶ್ರೀಗಳೇ ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾಗ ತಾವು ಯಾವ ಕಡೆ ಹೋಗಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಲಿಕ್ಕೆ ಅವ್ರಿಗೆ ಬಹಳ ಸುಲಭ ಆಗುತ್ತೆ ಮತ್ತು ಇಡೀ ಸಮುದಾಯಕ್ಕೆ ಒಂದು ಸಂದೇಶ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಬಿ ಜೆ ಪಿ ಕಣಕ್ಕಿಳಿಸುವ ಮೂಲಕ ರಾಜಕೀಯ ಚದುರಂಗದಾಟದಲ್ಲಿ ಬಿಗ್ ಪಾನ್ನ ಮೂವ್ ಮಾಡ್ತಾ ಇದೆ, ಒಂದು ದೊಡ್ಡ ದಾಳವನ್ನು ಉರುಳಿಸ್ತಾ ಇದೆ. ಕಾಂಗ್ರೆಸ್ ಹೇಗೆ ಇದನ್ನು ಟ್ಯಾಕಲ್ ಮಾಡುತ್ತೆ ನೋಡಿ. ಇದರ ಅಡ್ವಾಂಟೇಜ್ ಜೆ ಡಿ ಎಸ್ಗೂ ಆಗುತ್ತೆ, ಕೋಲಾರದಲ್ಲಿ ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ಕೋಲಾರ ಕ್ಷೇತ್ರವನ್ನು ಅವ್ರು ತೊಗೊಂಡಿರೋದ್ರಿಂದ ಸಹಜವಾಗಿ ಅವರಿಗೆ ಅಡ್ವಾಂಟೇಜ್ ಆಗುತ್ತೆ. ಆ ದೃಷ್ಟಿಯಿಂದ ಈ ತೀರ್ಮಾನ ಖಂಡಿತವಾಗಿಯೂ ರಾಜಕೀಯವಾಗಿ ಬಹಳ ದೊಡ್ಡ ತೀರ್ಮಾನ. ನಿಮ್ಮ ಪ್ರಕಾರ ನೋಡಿ, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾರೆ. ಬಾಬಾ ಬಾಲಕ್ನಾಥ್ ಅವರ ಹೆಸರು ರಾಜಸ್ಥಾನದಲ್ಲಿ ನೀವು ಮೊನ್ಮೊನ್ನೆ ಕೇಳಿದ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ. ಹೀಗೆ ಶ್ರೀಗಳು ಬಹಳಷ್ಟು ಜನ ಈಗಾಗಲೇ ರಾಜಕೀಯ ರಂಗದಲ್ಲಿ ಮುನ್ನೆಲೆಯಲ್ಲಿದ್ದಾರೆ. ಕರ್ನಾಟಕದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಸರಿನಾ ತಪ್ಪ? ಮಾದಾರ ಚೆನ್ನಯ್ಯ ಶ್ರೀಗಳ ರಾಜಕೀಯ ಪ್ರವೇಶ ರಾಜಕೀಯವಾಗಿ ಒಂದು ಒಳ್ಳೆ ನಿರ್ಧಾರ, ಪೊಲಿಟಿಕಲಿ it's big ಅಂತ ಹೇಳ್ತಿರೋ, ಅಥವಾ ಸ್ವಾಮೀಜಿಗಳು ಬರಬಾರ್ದು ಅಂತೀರಾ, ಅಥವಾ ಇಲ್ಲ ಯೋಗಿ ಆದಿತ್ಯನಾಥ್ ಬಂದಿದ್ದಾರೆ, ಒಳ್ಳೆ ಆಡಳಿತ ಮಾಡಿ ಪ್ರೂವ್ ಮಾಡಿದ್ದಾರೆ, ಬರಲಿ ಅಂತ ಹೇಳ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.